ನಶಾಮುಕ್ತ ಭಾರತಕ್ಕೆ, ನಶಾಮುಕ್ತ ಭಾರತ.
ಧಾರವಾಡ ಜಿಲ್ಲೆಯ ಅಣ್ಣಿಗೇರಿಯಲ್ಲಿ ಇಂದು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ 75ನೇ ಜನ್ಮದಿನದ ಅಂಗವಾಗಿ ನಮೋ ಯುವ ಓಟ ಕಾರ್ಯಕ್ರಮ ನಡೆಯಿತು. ನಗರದ ಶ್ರೀ ಅಮೃತೇಶ್ವರ ದೇವಾಲಯದ ಆವರಣದಲ್ಲಿ ನಡೆದ ಈ ಕಾರ್ಯಕ್ರಮಕ್ಕೆ ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಚಾಲನೆ ನೀಡಿದರು. ಯುವಕರು ದುಶ್ಚಟಗಳಿಂದ ದೂರವಿದ್ದು ನಶಾಮುಕ್ತ ಭಾರತದ ನಿರ್ಮಾಣಕ್ಕೆ ಕೈಜೋಡಿಸಬೇಕೆಂದು ಕರೆ ನೀಡಿದರು. ಪ್ರಧಾನಿ ಮೋದಿಯವರ ಹುಟ್ಟುಹಬ್ಬದ ಅಂಗವಾಗಿ ಆಯೋಜಿಸಲಾಗಿದ್ದ ಈ ಮ್ಯಾರಥಾನ್ ಮೂಲಕ ಯುವಕರಲ್ಲಿ ದೈಹಿಕ ಕ್ಷಮತೆ ಮತ್ತು ಜಾಗೃತಿ ಮೂಡಿಸುವ ಉದ್ದೇಶ ಹೊಂದಿದೆ ಎಂದು ಹೇಳಿದರು.
ಚಟುವಟಿಕೆ ಮಾಡ್ತಕ್ಕಂಥ ನೆಶೆ ಇದೆ. ಇವತ್ತು ಆರೋಗ್ಯವನ್ನ ಹಾಳು ಮಾಡ್ತಕ್ಕಂಥ ನೆಶೆಯನ್ನ ನಾವು ಮಾಡಬಾರ್ದು ಅನ್ನುವಂತ ಕಲ್ಪನೆ ಇವತ್ತು ಯಾರಾದ ಒಬ್ಬ ದೇಶದ ಪ್ರಧಾನಮಂತ್ರಿಗೆ ಐತಪ್ಪ ಅಂತಂದ್ರೆ ಅದು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗಿದೆ ಅನ್ನುವಂತ ಮಾತನ್ನ ಹೇಳ್ತೇನೆ ನಾನು. ಅಂದ್ರೆ ಯುವಕರ ಬಗ್ಗೆ ಅವರ ಒಂದು ಚಿಂತನೆ, ಒಂದು ಅವರ ಒಂದು ಕಲ್ಪನೆ ಏನಪ್ಪ ಅಂತಂದ್ರೆ, ಒಬ್ಬ ಯುವಕ ಇವತ್ತು ಯಾರ ವಿವೇಕಾನಂದನ ಒಂದು ಆದರ್ಶ ಅಳವಡಿಸ್ಕೊಂಡ್ರೆ, ನರೇಂದ್ರ ಮೋದಿ ಅವರ ಆದರ್ಶ ಅಳವಡಿಸ್ಕೊಂಡ್ರೆ ನಾವೆಲ್ಲರೂ ಕೂಡ ಸ್ವಂತಕ್ಕಾಗಿ ಬದುಕ್ತೇವೆ. ಆದ್ರೆ ಈ ದೇಶಕ್ಕಾಗಿ ಬದುಕ್ತಕ್ಕಂಥ ಯುವಕರು ಇವತ್ತು ಇಡೀ ಪ್ರಪಂಚದಲ್ಲಿ ಎಲ್ಲಾರಪ್ಪ ಅಂತಂದ್ರೆ ಅದು ನಮ್ಮ ಭಾರತದಲ್ಲಿದ್ದಾರೆ ಅನ್ನುವಂಥ ಮಾತನ್ನ ನಾವು ಅತ್ಯಂತ ಹೆಮ್ಮೆಯಿಂದ ಹೇಳ್ತೇವೆ.
ಕಾರ್ಯಕ್ರಮದಲ್ಲಿ ಷಣ್ಮುಖ್ ಗುರುಕಾರ್, ಜತೀರ್ಥ ಕಟ್ಟಿ, ಸುರೇಶ್ ಗಾಣಿಗೆ, ಶಿವಶಂಕರ್ ಕಲ್ಲೂರ್ ಸೇರಿದಂತೆ ಹಲವು ಮುಖಂಡರು, ವಿದ್ಯಾರ್ಥಿಗಳು ಮತ್ತು ಯುವಕರು ಭಾಗಿಯಾಗಿದ್ದರು. ವರದಿ ಕಿರಣ್ ಕುಮಾರ್ ಪೂಜಾರ್, ಶ್ರೀನಿಧಿ ನ್ಯೂಸ್, ಅಣ್ಣಿಗೇರಿ.